ಬಸವರಾಜ್ ಎಂ ಗೊರ್ಚಿ ಸರ್ ಅವರೇ, ಶಂಕರ್ ಸೋನಾನಿ ಅವರೇ, ಈರಣ್ಣ ಕಲಬುರ್ಗಿ ಅವರೇ, ಶರಣಪ್ಪ ಇಳಕಲ್ ಅವರೇ, ಎನ್ ಎಚ್ ಮದ್ರಿ ಅವರೇ, ಎಂ ಬಿ ಪೂಜಾರಿ ಅವರೇ ಹಾಗೂ ಶಂಕರ್ ಪಾಟೀಲ್ ಅವರೇ ಹಾಗೂ ಈ ಒಂದು ತಾಳಿಕೋಟೆಯ ಕೇಂದ್ರ ಬಿಂದು ಹಾಗೂ ಎಲ್ಲ ಸುದ್ದಿ ಮಾಧ್ಯಮ ವಿಸ್ತರಿಸುವಂಥ ಆತ್ಮೀಯ ಸಹೋದರರಾದ ಪತ್ರಕರ್ತರಾದಂಥ ಬಸವರಾಜ್ ಕಟ್ಟಿಮನಿ ಅವರೇ, ಅಬ್ದುಲ್ ಗನಿ ಮಖಾಂದರ್ ಅವರೇ, ಸಂಜಯ್ ಸಿಂಗ್ ಹಜೇರಿ ಅವರೇ ಹಾಗೂ ನಜೀರ್ ಅಹಮದ್ ಜೋರ್ಗಸ್ತಿ ಅವರೇ ಹಾಗೂ ಸರಸ್ವತಿ ವಿದ್ಯಾಮಂದಿರ ಶಾಲೆಯ ಮುಖ್ಯ ಗುರುಗಳೇ, ಗುರುಮಾತೆಯರೇ ಹಾಗೂ ಮುದ್ದು ಮಕ್ಕಳೇ, ವಿಶೇಷವಾಗಿ ಹಳೆ ವಿದ್ಯಾರ್ಥಿಯ ಸಂಘದವರೇ, ಇಂದು ಈ ಒಂದು ಸರಸ್ವತಿ ವಿದ್ಯಾಮಂದಿರದಲ್ಲಿ ವಾರ್ಷಿಕ ಸ್ನೇಹ ಸಮ್ಮೇಳನ, ಅದ್ದೂರಿಯಾದಂಥ ಎರಡನೇ ವಾರ್ಷಿಕ ಸ್ನೇಹ ಸಮ್ಮೇಳನ. ಇದಕ್ಕಿಂತ ಪೂರ್ವದಲ್ಲಿ ಈ ಒಂದು ಸರಸ್ವತಿ ವಿದ್ಯಾಮಂದಿರ ಒಂದು ಪುಟ್ಟ ಶಾಲೆಯಾಗಿ ಎರಡು ವರ್ಷಗಳ ಹಿಂದೆ ಹನುಮಾನ್ ಮಂದಿರದ ಗುಡಿಯ ದೇವಸ್ಥಾನ ನಡೆಯುತ್ತಿತ್ತು. ತನ್ನ ಹೆಜ್ಜೆಯನ್ನ ಒಂದೊಂದೇ ಆಗಿಟ್ಟು ಇವತ್ತೊಂದು ದೊಡ್ಡ ಸಂಸ್ಥೆಯಾಗಿ ಇವತ್ತು ಸರಸ್ವತಿ ವಿದ್ಯಾಮಂದಿರ ಬೆಳೆದು ನಿಂತಿದೆ. ಅದಕ್ಕೆ ಕಾರಣ ಯಾರಪ್ಪ ಅಂದ್ರ ಸಂಸ್ಥೆಯ ಅಧ್ಯಕ್ಷರಂತ ಮುರುಗೇಶ್ ಕಡ್ಕೋಲ್ ಅವರು. ಅದಕ್ಕಾಗಿ ಮೊದಲು ಜೋರಾಗಿ ಅವರು ಒಂದು ಚಪ್ಪಾಳೆ ಮೂಲಕ ಅಭಿನಂದಿಸೋಣ. ಆತ್ಮೀಯರೇ, ತಾಳಿಕೋಟೆಯಲ್ಲಿ ಬಹಳಷ್ಟು ಸಂಸ್ಥೆಗಳದಾವ. ಅದರಲ್ಲಿ ವಿಶೇಷವಾಗಿ ಸರಸ್ವತಿ ವಿದ್ಯಾಮಂದಿರದ ಬಗ್ಗೆ ಹೇಳಬೇಕಂದ್ರೆ ಕಡಿಮೆ ಫೀಯಲ್ಲಿ ಉತ್ತಮ ಶಿಕ್ಷಣ ಕೊಡುವಂತಹ ವಿದ್ಯಾಸಂಸ್ಥೆ ಸರಸ್ವತಿ ವಿದ್ಯಾಸಂಸ್ಥೆ. ಯಾಕಪ್ಪ ಅಂದ್ರ ಇವರು ಬೆಳೆದಂತ ಹೆಜ್ಜೆ ಪುಟ್ಟ ಪುಟ್ಟದಾಗಿ ಇಟ್ಕೊಂಡು ಇವತ್ತು ಬೃಹದಾಕಾರವಾಗಿ ಬೆಳೆದಿದ್ದಾರೆ. ಈ ಒಂದು ಸಂಸ್ಥೆಯ ಮಕ್ಕಳು ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿಗಳಲ್ಲಿ, ಕ್ಲಸ್ಟರ್ ಹಂತದ ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಉತ್ತಮ ಸ್ಥಾನವನ್ನು ಪಡೆದಿದ್ದಾರೆ. ಅದರ ಜೊತೆ ಸರ್ಕಾರದ ಎಲ್ಲಾ ಸುತ್ತೋಲೆಗಳನ್ನು ಅವರು ಚಾಚು ಚಪ್ಪದೆ ನೆರವೇರಿಸಿಕೊಂಡಂತ. ಅದಕ್ಕಾಗಿ ಇಲಾಖೆ ಪರವಾಗಿ ಮತ್ತೊಮ್ಮೆ ಈ ಶಾಲೆಯ ಎಲ್ಲ ಸಿಬ್ಬಂದಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸಿದ್ಧಿ ಖಾಸ್ಗತ ಶಿವಯೋಗಿಗಳನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಸರಸ್ವತಿ ವಿದ್ಯಾಮಂದಿರ ಈ ಒಂದು ಶಾಲೆಯ ವಾರ್ಷಿಕ ಸ್ನೇಹ ಸಮ್ಮೇಳನದ ವೇದಿಕೆ ಮೇಲಿರ್ತಕ್ಕಂಥ ತಾಳಿಕೋಟೆಯ ಪ್ರಥಮ ಪ್ರಜೆಗಳು ಹಾಗೂ ಇಲಾಖೆಯ ಪ್ರತಿನಿಧಿಗಳು, ಹಾಗೇನೆ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರು ಹಾಗೂ ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಅವರಿವರೆನ್ನದೇ ಎಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ನಮ್ಗಾಗಲೇ ಸಮಯ ಕೊಟ್ಟಾರ ಅವರು. ಎಲ್ಲರ ಒಂದು ನಿರೀಕ್ಷೆ ಏನಿದೆ ಅಂತಂದ್ರೆ, ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ವೀಕ್ಷಣೆ ಮಾಡಕ್ ತಾವು ಬಂದಿದ್ದೀರಿ. ನಾವು ಇಲ್ಲಿ ಭಾಷಣ ಮಾಡಿ ನಿಮ್ಮ ಒಂದು ನಿರೀಕ್ಷೆಗೆ ಯಾವುದೇ ರೀತಿಯಾದ ಭಂಗ ತರ್ತಕ್ಕಂಥ ಕೆಲಸವನ್ನು ನಾವು ಮಾಡಂಗಿಲ್ಲ. ಈಗ ಕೇವಲ ಎರಡು ನಿಮಿಷಗಳ ಅವಧಿಯಲ್ಲಿ ಅನಿವಾರ್ಯ ಮಾತಾಡಕ್ ಕೊಟ್ಟು ನಾವು ಮಾತಾಡಬೇಕಾಗತ್ತೆ. ಆ ಒಂದು ಎರಡು ನಿಮಿಷದ ಅವಧಿಯಲ್ಲಿ ಏನಪ್ಪಾ ಅಂದ್ರೆ ನನ್ನ ಒಂದು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಈ ಒಂದು ಸಂಸ್ಥೆಯ ಒಡನಾಟ, ನಾನು ಕೂಡ ಸುಮಾರು ಆರು ವರ್ಷಗಳ ಕಾಲ ಈ ಒಂದು ತಾಳಿಕೋಟೆಯಲ್ಲಿ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೆ. ಆಗಲೇ ಏನಪ್ಪಾ ಅಂದ್ರೆ ಒಂದು ಪುಟ್ಟ ಮನೆಯಲ್ಲಿ ಪ್ರಾರಂಭವಾದಂಥ ಒಂದು ಸಂಸ್ಥೆ ಇವತ್ತು ಹೆಮ್ಮರವಾಗಿ ಸುಸಜ್ಜಿತವಾದಂಥ ಕಟ್ಟಡದೊಂದಿಗೆ ಈ ಒಂದು ಸಂಸ್ಥೆ ಬೆಳೀತಾ ನಿಂತಿದೆ. ಹತ್ತು ವರ್ಷದಿಂದ ಈ ಒಂದು ಸಂಸ್ಥೆ ಒಡನಾಟ ಇದೆ ನಮಗೆ. ಅವಳು ಕೂಡ ಉತ್ತಮವಾದ ಶಿಕ್ಷಣವನ್ನ ಮಕ್ಕಳಿಗೆ ನೀಡ್ತಾ ಬಂದಿತ್ತು. ಇಲ್ಲೂ ಕೂಡ ಆ ಒಂದು ವ್ಯವಸ್ಥೆಯನ್ನ ಅಧ್ಯಕ್ಷರಾದಿಯಾಗಿ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಇಲ್ಲೇ ಅಲ್ಲಮ ಪ್ರಭುದೇವರ ಒಂದು ವಾಣಿಯನ್ನ ಈ ಸಂದರ್ಭದಲ್ಲಿ ನಡೆಸ್ತಾ ಒಂದೆರಡು ಮಾತುಗಳನ್ನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಭೂಮಿಯು ನಿನ್ನದಲ್ಲ, ಹೇಮವು ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ನಿನ್ನಲ್ಲಿರ್ತಕ್ಕಂಥ ಜ್ಞಾನ ಮಾತ್ರ ನಿನ್ನದು ಅಂತಕ್ಕಂಥದ್ದು. ನೀ ಎಷ್ಟೇ ಶ್ರೀಮಂತ ಇರ್ಬೋದು, ನಿನ್ನಸ್ತ್ರ ಎಷ್ಟೇ ಹೊಲ ಇರ್ಬೋದು, ಎಷ್ಟೇ ಬಂಗಾರ ಇರ್ಬೋದು, ಆದ್ರ ಯಾವುದೂ ಕೂಡ ಶಾಶ್ವತವಲ್ಲ. ನಿನಗೆ ಶಾಶ್ವತವಾಗಿ ಸಿಗ್ತಕ್ಕಂಥದ್ದು ಯಾವುದಾದ್ರೂ ಇದ್ರ ಅದು ನಿನ್ನಲ್ಲಿರ್ತಕ್ಕಂಥ ಜ್ಞಾನ ರತ್ನ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ.
ಒಡನಾಟ ಇದೆ. ಆದರೆ ಕಣ್ಮುಂದೆ ನೋಡಬೇಕು ಅಂತಂದ್ರೆ ಈ ಒಂದು ಹಳೆ ವಿದ್ಯಾರ್ಥಿಗಳ ಒಡನಾಟವನ್ನು ನಾವು ನೋಡಬಹುದು. ಸದಾ ತಮ್ಮ ಗುರುಗಳ ಬಗ್ಗೆ ಅಭಿಮಾನಪೂರ್ವಕವಾದಂಥ ಅಭಿಮಾನವನ್ನು ಹೊಂದಿರತಕ್ಕಂಥ, ಯಾವಾಗಲೂ ಗುರುಭಕ್ತಿಯ ಒಂದು ವಿಚಾರವನ್ನು ತಲೆಯಲ್ಲಿ ತುಂಬಿಕೊಂಡು ಮೇಡಮ್ ಅವರಿಗೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಪಲ್ಲವಿ ಎಂ ಕಡ್ಕೋಳ್ ಇವರಿಂದ ಸನ್ಮಾನ ನಡೀತಾ ಇದೆ. ಆ ಸನ್ಮಾನವನ್ನು ಅವರು ಸ್ವೀಕರಿಸಬೇಕೆಂದು ಪುರಸಭೆ ಅಧ್ಯಕ್ಷರಾದ ಜುಬೇದಾ ಜಮಾದಾರ್ ಮೇಡಮ್ ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ಜೋರಾದ ಚಪ್ಪಾಳೆ ಬರಬೇಕು. ಜೋರಾದ ಚಪ್ಪಾಳೆಗಳ ಮೂಲಕ ತಮ್ಮ ಅಭಿಮಾನಪೂರ್ವಕವಾದಂಥ ಅಭಿಮಾನವನ್ನು ತೋರಿಸಬೇಕೆಂದೆಲ್ಲ ನಾನು ವಿನಂತಿಸಿ.